ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಎಲ್ಲ ದೇವರುಗಳಿಗಿಂತ ಬಹು ಬೇಗನೆ ಒಲಿಯುವಂಥ ದೇವರು, ವರ ಕೊಡುವಂಥ ದೇವರು ಅಂದರೆ ಅದು ನಮ್ಮ ಪರಮೇಶ್ವರನೇ, ಅಂದರೆ ಈಶ್ವರ. ಅದರಲ್ಲಿ ನಾವು ಯಾವ ದಿನಾಂಕ ಹುಟ್ಟಿರ್ತೀರಿ, ಯಾವ ಶಿವನ ಪೂಜೆ ಆರಾಧನೆ ಮಾಡಿದ್ರೆ ಒಳ್ಳೆಯದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಶಿವನ ಸೃಷ್ಟಿಯ ರಕ್ಷಣೆಗಾಗಿ ಹಾಗೂ ವಿನಾಶಕ್ಕಾಗಿ ಸಾಕಷ್ಟು ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ಇಂದಿಗೂ ನಾವು ಶಿವನ ಈ ಅವತಾರಗಳನ್ನು ಆರಾಧನೆಯಲ್ಲಿ ಸೇರಿಸಿಕೊಂಡಿದ್ದೇವೆ. ನಾವು ನಮ್ಮ ಹುಟ್ಟಿದ ದಿನಾಂಕಕ್ಕೆ ಅನುಗುಣವಾಗಿ ನಾವು ಶಿವನ ವಿವಿಧ ಅವತಾರಗಳನ್ನು ಪೂಜಿಸುವುದರಿಂದ ಆತನ ಅಗಾಧವಾದ ಅನುಗ್ರಹವನ್ನು ಕರುಣಿಸುತ್ತಾನೆ. ಒಂದು ತಿಂಗಳು ಯಾವ ದಿನಾಂಕದಂದು ಜನಿಸಿದವರು ಶಿವನ ಯಾವ ಅವತಾರವನ್ನು ಪೂಜಿಸುವುದು ಒಳ್ಳೆಯದು? ನಿಮ್ಮ ಹುಟ್ಟಿದ ದಿನಾಂಕಕ್ಕೆ ಅನುಗುಣವಾಗಿ ಶಿವ ಪೂಜೆ ಮಾಡಿ. ಶಿವನನ್ನು ತ್ರಿಮೂರ್ತಿ ದೇವರುಗಳಲ್ಲಿ ಪ್ರಮುಖನೆಂದು ಆರಾಧಿಸಲಾಗುತ್ತದೆ. ಶಿವನು ತ್ರಿಮೂರ್ತಿಗಳಲ್ಲಿ ಸೃಷ್ಟಿಯ ವಿನಾಶವನ್ನು ಮತ್ತು ರೂಪಾಂತರವನ್ನು ಪ್ರತಿನಿಧಿಸುತ್ತಾನೆ. ಶಿವನನ್ನು ನಾವು ಪೂಜಿಸುವುದರಿಂದ ಆಸೆಗಳೆಲ್ಲ ಪೂರ್ತಿಯಾಗುವುದು, ಸಮಸ್ಯೆಗಳ ಸಂಖ್ಯೆ ಕಡಿಮೆಯಾಗುವುದು. ಶ್ರೀಕೃಷ್ಣ ಪರಮಾತ್ಮ ಧರ್ಮದ ರಕ್ಷಣೆಗಾಗಿ ಹೇಗೆ ವಿವಿಧ ಅವತಾರಗಳಲ್ಲಿ ಭೂಮಿಯ ಮೇಲೆ ಕಾಣಿಸಿಕೊಂಡಿದ್ದಾನೋ ಹಾಗೆ ಶಿವನು ಸೃಷ್ಟಿಯ ರಕ್ಷಣೆಗಾಗಿ ನಾನಾ ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾನೆ. ಶಿವನ ಪ್ರತಿಯೊಂದು ಅವತಾರಗಳು ಸೃಷ್ಟಿಗೆ ಸಂಬಂಧಿಸಿದ ಸಾಕಷ್ಟು ವಿಚಾರಗಳನ್ನು ವಿವರಿಸುತ್ತದೆ. ಶಿವನ ವಿಭಿನ್ನ ಅವತಾರಗಳು ನಾವು ಹುಟ್ಟಿದ ಆಯಾ ದಿನಾಂಕವನ್ನು ಕೂಡ ಪ್ರತಿನಿಧಿಸುತ್ತದೆ. ಹಾಗಾದರೆ ಯಾವ ದಿನಾಂಕದವರು ಯಾವ ಶಿವನನ್ನು ಆರಾಧಿಸಬೇಕು, ಪೂಜಿಸಬೇಕು ಅಂತ ನೋಡೋದಾದರೆ, ದಿನಾಂಕ 1, 10, 19, 28ರಂದು ಜನಿಸಿದವರಿಗೆ ಶಿವನ ಅವತಾರ ನೋಡೋದಾದರೆ, ಶಿವನನ್ನು ದೇವಾದಿದೇವ, ಮಹಾದೇವ ಎಂದು ನಾವು ಕರೆಯುತ್ತೇವೆ. ಮಹಾದೇವ ಎಂಬುದು ಶಿವನ ಒಂದು ಅವತಾರವಾಗಿದೆ. ಯಾವುದೇ ತಿಂಗಳ 1, 10, 19, 28ನೇ ದಿನಾಂಕದಂದು ಜನಿಸಿದವರು ಶಿವನ ಮಹಾದೇವ ರೂಪವನ್ನು ಪೂಜಿಸಬೇಕು. ತ್ರಿಮೂರ್ತಿ ದೇವರುಗಳಲ್ಲಿ ನಾವು ಶಿವನನ್ನು ಪ್ರಮುಖನು, ಉತ್ತಮವಾದವನು ಎಂದು ಪರಿಗಣಿಸುವುದರಿಂದ ಶಿವನನ್ನು ಮಹಾದೇವ ಎಂದು ಕರೆಯುತ್ತೇವೆ. ಮಹಾದೇವ ಎಂಬುದು ಎಲ್ಲ ದೇವರ ದೇವತೆಗಳ ನಾಯಕ ಎಂಬುದನ್ನು ಸೂಚಿಸುತ್ತದೆ. ದಿನಾಂಕ 2, 11, 20, 29ರಂದು ಜನಿಸಿದವರಿಗೆ ಶಿವನ ಅವತಾರ ಬಂದು, ಯಾವುದೇ ಒಬ್ಬ ವ್ಯಕ್ತಿ ತಿಂಗಳ 2, 11, 20, 29ನೇ ದಿನಾಂಕದಂದು ಜನಿಸಿದರೆ ಅವರು ಶಿವನ ಸೋಮನಾಥ ರೂಪವನ್ನು ಪೂಜಿಸಬೇಕು. ಆದ್ದರಿಂದ ದುಷ್ಟಶಕ್ತಿಯಿಂದ ಪ್ರಭಾವಿತನಾಗಿರುವ ಅಥವಾ ತಮ್ಮ ಭಾವನೆಗಳೊಂದಿಗೆ ಹೊರಡುವವನು ಈ ಶಿವನ ರೂಪವನ್ನು ಪೂಜಿಸಬೇಕು. ಶಿವನು ತನ್ನ ಶಿರದ ಮೇಲೆ ಚಂದ್ರನನ್ನು ಇಟ್ಟುಕೊಂಡಿರುವುದರಿಂದ ಶಿವನನ್ನು ಸೋಮನಾಥ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತದೆ. ನೀವು 3, 12, 21 ಅಥವಾ 30ನೇ ತಾರೀಕಿನ ತಿಂಗಳ ತಾರೀಕಿನಂದು ಜನಿಸಿದ್ದವರೇ ಆಗಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಶಿವನ ಆದಿಗುರು ರೂಪವನ್ನು ಪೂಜಿಸಬೇಕು. ಶಿವನು ಆದಿಗುರು ರೂಪದಲ್ಲಿ ಇತರೆ ದೇವರು ಮತ್ತು ದೇವತೆಗಳಿಗೆ ಜ್ಞಾನದ ಪಾಠವನ್ನು ಕಲಿಸುತ್ತಾನೆ, ಆಧ್ಯಾತ್ಮಿಕ ಜ್ಞಾನವನ್ನು ನೀಡುತ್ತಾನೆ. ಈ ಕಾರಣಕ್ಕಾಗಿ ಶಿವನನ್ನು ಗುರುವೆಂದು ಕರೆಯಲಾಗುತ್ತದೆ. ಇದು ಶಿವನನ್ನು ಸರ್ವೋಚ್ಚ ಗುರುವೆಂದು ಪೂಜಿಸಲಾಗಿದೆ. ಇನ್ನು ದಿನಾಂಕ 4, 13, 22, 31ನೇ ತಾರೀಕಿನಂದು ಜನಿಸಿದವರು ಶಿವನ ಕಾಲಭೈರವ ರೂಪವನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ಶಿವನ ಈ ರೂಪವನ್ನು ಪೂಜಿಸುವ ಮೂಲಕ ಭ್ರಮೆಗಳು, ಕತ್ತಲೆ ಮತ್ತು ಅಜ್ಞಾನವನ್ನು ತೊಡೆದು ಹಾಕಬಹುದು ಎನ್ನುವ ನಂಬಿಕೆ ಸಹ ಇದೆ. ಶಿವನು ಕಾಲಭೈರವ ರೂಪವನ್ನು ಪೂಜಿಸುವುದರಿಂದ ಭಯ ದೂರವಾಗುವುದು, ಶತ್ರುಗಳಿಂದ ರಕ್ಷಣೆ ಸಹ ದೊರೆಯುವುದು. ಇನ್ನು ನೀವು ಯಾವುದೇ ಒಂದು ತಿಂಗಳ 5ನೇ ತಾರೀಕಿನಂದು ಅಥವಾ 14ನೇ ತಾರೀಕಿನಂದು ಅಥವಾ 23ನೇ ತಾರೀಕಿನಂದು ಜನಿಸಿದ್ದರೆ ಶಿವನ ವಿಶೇಷವಾದ ರೂಪವಾದ ಪಾರದ ಶಿವಲಿಂಗವನ್ನು ಪೂಜಿಸಬೇಕು. ಪಾರದ ಶಿವಲಿಂಗವನ್ನು ಪೂಜಿಸುವ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಜ್ಞಾನವನ್ನು, ಬುದ್ಧಿವಂತಿಕೆಯನ್ನು ಮತ್ತು ಬುದ್ಧಿಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಮತ್ತು 6ನೇ ತಾರೀಕಿನಂದು, 15 ಅಥವಾ 24ನೇ ತಾರೀಕಿನಂದು ಜನಿಸಿದವರು ಶಿವನ ಅರ್ಧನಾರೀಶ್ವರ ರೂಪವನ್ನು ಪೂಜಿಸಬೇಕು. ಶಿವನ ಅರ್ಧನಾರೀಶ್ವರ ರೂಪವು ಸಾಮರಸ್ಯವನ್ನು, ಪುರುಷ ಮತ್ತು ಸ್ತ್ರೀ ಏಕತೆಯನ್ನು ಪ್ರತಿನಿಧಿಸುವ ರೂಪವಾಗಿದೆ. ವೈವಾಹಿಕ ಸಂಬಂಧಗಳಲ್ಲಿ ಸಮಸ್ಯೆಗಳನ್ನು ಎದುರಿಸುವಂತಹ ಜನರು ಶಿವನು ಈ ಅರ್ಧನಾರೀಶ್ವರ ರೂಪವನ್ನು ಪೂಜಿಸುವುದು ಒಳ್ಳೆಯದು. ಶಿವನ ಅರ್ಧನಾರೀಶ್ವರ ರೂಪವು ಶಿವ ಮತ್ತು ಶಕ್ತಿಯ ಸಮ್ಮಿಲನವನ್ನು ಪ್ರತಿನಿಧಿಸುತ್ತದೆ. ದಿನಾಂಕ 7, 16, 25ರಂದು ಜನಿಸಿದವರಿಗೆ ಒಂದು ವೇಳೆ ನೀವು ಈ 3 ದಿನಾಂಕಗಳಲ್ಲಿ ಜನಿಸಿದವರಾಗಿದ್ದರೆ ಶಿವನ ಮಹಾಕಾಲ ರೂಪವನ್ನು ಆರಾಧಿಸಬೇಕು. ನಾವು ಶಿವನ ಮಹಾಕಾಲ ರೂಪವನ್ನು ಆರಾಧಿಸುವುದರಿಂದ ನಮ್ಮೆಲ್ಲ ಆಸೆಗಳು ಪೂರ್ತಿಯಾಗುವುದು. ಶಿವನ ಈ ಮಹಾಕಾಲ ರೂಪವನ್ನು ಕಾಲ ನಿಯಂತ್ರಕನೆಂದು ಪೂಜಿಸಲಾಗುತ್ತದೆ. ಮಹಾಕಾಲ ರೂಪವು ಶಿವನ ಅತ್ಯಂತ ಉಗ್ರ ಅಥವಾ ಘೋರವಾದ ರೂಪವಾಗಿದೆ. ಈ ರೂಪವು ಉಗ್ರವಾಗಿದ್ದರೂ ಅದು ದುಷ್ಟರನ್ನು ನಾಶಪಡಿಸುತ್ತದೆ ಮತ್ತು ಭಕ್ತರನ್ನು ರಕ್ಷಿಸುತ್ತದೆ. ಇದು ನಮ್ಮನ್ನು ಜನನ ಮತ್ತು ಮರಣದಿಂದ ರಕ್ಷಿಸುತ್ತದೆ. ದಿನಾಂಕ 8, 17, 26ರಂದು ಜನಿಸಿದವರು ಶಿವನ ನಟರಾಜ ರೂಪವನ್ನು ಪೂಜಿಸಬೇಕು. ಶಿವನ ನಟರಾಜ ರೂಪವು ಶಿವನಷ್ಟೇ ನಾಟ್ಯವನ್ನು ಅಥವಾ ನೃತ್ಯವನ್ನು ಪ್ರೀತಿಸುತ್ತಿದ್ದ ಎಂಬುದನ್ನು ಹೇಳುತ್ತದೆ. ಇಂದಿಗೂ ನಾವು ಈ ನಟರಾಜ ರೂಪವನ್ನು ನಾಟ್ಯಶಾಲೆಗಳಲ್ಲಿ ಹೆಚ್ಚಾಗಿ ನೋಡಬಹುದು. ನಾಟ್ಯಗಾರರು ನೃತ್ಯ ಮಾಡುವ ಮುನ್ನ ಶಿವನ ಈ ರೂಪವನ್ನು ಆರಾಧಿಸುತ್ತಾರೆ. ನಟರಾಜ ಎಂದರೆ ನೃತ್ಯದ ರಾಜ ಎಂಬುದಾಗಿದೆ. ಇದರರ್ಥ ಶಿವನು ನಾಟ್ಯದ ಅಧಿಪತಿ ಎಂಬುದಾಗಿದೆ. ನೀವು ದಿನಾಂಕ 9, 18, 27ರಂದು ಜನಿಸಿದವರಾಗಿದ್ದರೆ ಅಂತಹ ಸಂದರ್ಭದಲ್ಲಿ ಶಿವನ ರುದ್ರಾವತಾರವನ್ನು ಶಿವನು ಪೂಜಿಸಬೇಕು. ಶಿವನ ರುದ್ರ ಅವತಾರವು ಶಿವನಿಗೆ ಸಂಬಂಧಿಸಿದ ಉಗ್ರ ರೂಪಗಳಲ್ಲಿ ಒಂದಾಗಿದೆ. ಶಿವನ ಈ ರುದ್ರಾವತಾರವು ರಕ್ಷಣೆ ಮತ್ತು ವಿನಾಶ ಪ್ರತೀಕವಾಗಿರುತ್ತದೆ. ಹನುಮಂತನನ್ನು ಕೂಡ ಶಿವನ 11ನೇ ರುದ್ರಾವತಾರರೆಂದು ಕರೆಯಲಾಗುತ್ತದೆ. ಶಿವನ ರುದ್ರಾವತಾರಗಳಲ್ಲೂ ಸಾಕಷ್ಟು ವಿಧಗಳಿವೆ. ನೋಡಿದ್ರಲ್ಲ, ಯಾವ ದಿನಾಂಕ ಹುಟ್ಟಿದವರು ಯಾವ ಶಿವನ ಅವತಾರವನ್ನು ಪೂಜಿಸಿದ್ದರೆ ಏನೆಲ್ಲ ಲಾಭಗಳು ದೊರೆಯುತ್ತದೆ. ಹಾಗೆ ಈ ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಶಿವನನ್ನು ಆರಾಧಿಸಿ, ಹಾಗೆ ಕೊನೆಯ ಕಾರ್ತಿಕ ಸೋಮವಾರದಂದು ಎಲ್ಲರೂ ಶಿವನಿಗೆ 365 ದೀಪದ ಬತ್ತಿ ಹಚ್ಚಿ ಪೂಜಿಸಿ ಅಂತ ತಿಳಿಸ್ತಾ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.